ಖಾಸಗಿ ಸರ್ಕಾರಿ ಬಸ್ಗಳನ್ನು ಬಿಸಿ ರೋಡ್ನ ಒಳ ರಸ್ತೆಗೆ ಸಂಚಾರ ನಿರ್ಬಂಧಿಸಿದ ಹಿನ್ನೆಲೆಯಲ್ಲಿ ಬಿ ಸಿ ರೋಡ್ ಕೈಕಂಬ ಆಟೋ ರಿಕ್ಷಾ ಚಾಲಕರು ಬಿಸಿ ರೋಡ್ನ ಮೇಲ್ಸೇತುವೆ ಬಳಿ ಪ್ರತಿಭಟನೆ ನಡೆಸಿದ್ದಾರೆ. ಈ ಮೊದಲು ವಿವಿಧೆಡೆಯಿಂದ ಎಲ್ಲ ಬಸ್ಗಳು ಬಿಸಿ ರೋಡ್ನ ಜಂಕ್ಷನ್ಗೆ ಬಂದು ತೆರಳ್ತಾ ಇತ್ತು. ಇಲ್ಲಿನ ಪಕ್ಕದಲ್ಲೇ ಆಟೋ ರಿಕ್ಷಾ ತಂಗುದಾಣವಿದ್ದು ಇದರಿಂದ ಆಟೋ ಚಾಲಕರಿಗೆ ಮತ್ತು ಸಾರ್ವಜನಿಕರಿಗೆ ಸುಲಭವಾಗ್ತಿತ್ತು. ಆದರೆ ಇದೀಗ ಯಾವುದೇ ಮಾಹಿತಿ ನೀಡದೆ ದಿಢೀರನೆ ಬಸ್ ಸಂಚಾರವನ್ನ ನಿರ್ಬಂಧಿಸಿದ್ದಾರೆ. ಇದರಿಂದ ಆಟೋ ಚಾಲಕರು ಮತ್ತು ಸಾರ್ವಜನಿಕರು ತೊಂದರೆ ಅನುಭವಿಸುವಂತಾಗಿದೆ ಅಂತ ಆಟೋ ಚಾಲಕರು ದೂರು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆಟೋ ಚಾಲಕರು ಹೆದ್ದಾರಿಯಲ್ಲಿ ಬರ್ತಾ ಇದ್ದ ಬಸ್ಗಳನ್ನ ತಡೆದು ನಿಲ್ಲಿಸಿ ಬಿಸಿ ರೋಡಿನ ಕೆಳರಸ್ತೆಯಲ್ಲಿ ಸಂಚರಿಸುವಂತೆ ಮುಂದಾದ್ರು. ಈ ಸಂದರ್ಭ ಪೊಲೀಸರು ಆಟೋ ಚಾಲಕರನ್ನ ತಡೆಯೊಡ್ಡಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಟ್ರಾಫಿಕ್ ಪೊಲೀಸ್ ಮತ್ತು ಬಂಟ್ವಾಳ ಕ್ರೈಂ ಎಸ್ಐ ಸುಧಾಕರ್ ಧಾವಿಸಿ ಆಟೋ ಚಾಲಕರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಬಂಟ್ವಾಳ ಎಎಸ್ಪಿ ನಿರ್ದೇಶನದ ಮೇರೆಗೆ ಬಿಸಿ ರೋಡ್ ಒಳರಸ್ತೆಯಲ್ಲಿ ಬಸ್ ಸಂಚಾರ ನಿರ್ಬಂಧಿಸಲಾಗಿದೆ. ಈ ಬಗ್ಗೆ ಎಎಸ್ಪಿ ಅವರೊಂದಿಗೆ ಮಾತುಕತೆಗೆ ತೆರಳುವಂತೆ ಮತ್ತು ಪ್ರತಿಭಟನೆಯನ್ನ ಕೈಬಿಡುವಂತೆ ಎಸ್ಐ ಸುಧಾಕರ್ ಚಾಲಕರಿಗೆ ಹೇಳಿದ್ದಾರೆ. ಬಳಿಕ ಆಟೋ ಚಾಲಕರು ಪ್ರತಿಭಟನೆಯನ್ನ ಅರ್ಧಕ್ಕೆ ಮೊಟಕುಗೊಳಿಸಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿಶೋರ್ ಬಿಸಿ ರೋಡಿಂದ. ಕಿಶೋರ್, ಹೇಳಿ, ಏನಂತ ಹೇಳಿದ್ರೆ ಬಿ ಸಿ ರೋಡ್ ಒಳ ರಸ್ತೆಗೆ ಏನು ಖಾಸಗಿ ಮತ್ತು ಸರ್ಕಾರಿ ಬಸ್ಗಳ ಸಂಚಾರವನ್ನ ನಿರ್ಬಂಧಿಸಿರುವಂತಹ ಹಿನ್ನೆಲೆಯಲ್ಲಿ ಪ್ರತಿಭಟನೆ ನಡೆದಿರುವಂತದ್ದು, ಯಾಕೆ ಬಸ್ಗಳನ್ನ ಒಳಗಡೆ ಬರೋಕ್ ಬಿಡ್ತಾ ಇಲ್ಲ ಒಳ ರಸ್ತೆಗೆ?
ಬಿ ಸಿ ರೋಡ್ನಲ್ಲಿ ಬೆಳಿಗ್ಗೆಯಿಂದಲೇ ಏನು D Y S P Saidul Adavath ಅವರು ಒಂದು ಆದೇಶವನ್ನು ಮಾಡ್ತಾರೆ ಟ್ರಾಫಿಕ್ ಪೊಲೀಸ್ ಠಾಣೆಯ ಸಿ ಅಧಿಕಾರಿಗಳಿಗೆ.
ಓಕೆ.
ಏನಂತ ಹೇಳಿದ್ರೆ, ಏನು ಈವರೆಗೆ ಸರ್ವಿಸ್ ರಸ್ತೆಯಲ್ಲಿ ಖಾಸಗಿ ಬಸ್ ಮತ್ತು ಸರ್ಕಾರಿ ಬಸ್ಗಳು ಹೋಗ್ತಿತ್ತು, ಆದ್ರೆ ಅಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆ ಉಂಟಾಗ್ತದೆ ಅನ್ನೋ ಒಂದು ಕಾರಣಕ್ಕೆ ಆ ಏನು ಎಲ್ಲಾ ಬಸ್ಗಳು ಫ್ಲೈಓವರ್ ಮೂಲಕವೇ ನೇರವಾಗಿ K S R T C bus ನಿಲ್ದಾಣಕ್ಕೆ ತೆರಳಬೇಕು, ಅಲ್ಲಿಂದ ಜನ ಹತ್ತಿ ಇಳಿಯುವಂತದ್ದಾಗಬೇಕು, ಅಲ್ಲಿಂದ ಜನಗಳು ಮತ್ತೆ ಯಾವ್ದು ವ್ಯವಹಾರಗಳಿಗೆ ಬರಬೇಕು ಎನ್ನುವ ಒಂದು ಆದೇಶವನ್ನು ಮಾಡ್ತಾರೆ.
ಹ್ಮ್ ಹ್ಮ್
ಆ ಬೆಳಿಗ್ಗೆಯಿಂದಲೇ ಈ ಒಂದು ಆದೇಶವನ್ನು ಆ ಪಡೆದುಕೊಂಡಂತ ಏನು ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿಗಳು ಆ ಸರ್ವಿಸ್ ರಸ್ತೆಗೆ ಒಂದು ಬಸ್ ಅನ್ನು ಕೂಡ ಕೂಡ ಬರ್ಲಿಕ್ಕೆ ಬಿಡ್ತಾ ಇಲ್ಲ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಇಲ್ಲಿ ಆ ಕೆಲವೊತ್ತು ರಿಕ್ಷಾ ಚಾಲಕರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ಕೂಡ ಆ ನಡೆಯುತ್ತವೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ಪೊಲೀಸರು, ಹೆಚ್ಚಿನ ಪೊಲೀಸರು ಆಗಮಿಸ್ತಾರೆ. ನಂತರ ಡಿವೈಎಸ್ಪಿ ಹತ್ರ ಮಾತನಾಡಲು ಈ ಒಂದು ರಿಕ್ಷಾ ಚಾಲಕರಿಗೆ ತೆರಳಿರುವಂತದ್ದು. ಅಲ್ಲಿ ಯಾವ ರೀತಿಯ ಮಾತುಕತೆಗಳು ನಡೆದಿವೆ ಮತ್ತೆ ಯಾವ ರೀತಿ ಯಾವ ಹಂತಕ್ಕೆ ಬಂದಿದೆ ಅನ್ನುವಂಥದ್ದು ಇನ್ನಷ್ಟೇ ತಿಳಿಯಬೇಕಾಗಿದೆ. ಆದ್ರೆ ಆ ಯಾವುದೇ ಸಮಸ್ಯೆ ಇಲ್ಲದ ಅಂತ ಈ ಸಂದರ್ಭದಲ್ಲಿ ಕೂಡ ಈ ಒಂದು ಆ ಏನು ಆದೇಶವನ್ನು ಡಿವೈಎಸ್ಪಿ ಯಾಕೆ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಆ, ಸಾಕಷ್ಟು ಗೊಂದಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು ಮತ್ತು ತೀವ್ರ ಆ ಚರ್ಚೆಗೆ ಕೂಡ ಎಡೆ ಮಾಡಿಕೊಟ್ಟಿದೆ. ಒಂದು ಕಡೆಯಿಂದ ಪೊಳಲಿ ಏನು ಬ್ರಹ್ಮಕಲಶೋತ್ಸವ ಆಗುವಂತ ಈ ಸಂದರ್ಭದಲ್ಲಿ ಸಾಕಷ್ಟು ಜನರು ತೊಂದರೆಯನ್ನು ಅನುಭವಿಸುವಂತಹ ಒಂದು ಕಾಲ ಇಲ್ಲಿ ಸನ್ನಿಹಿತವಾಗಿರುವಂತದ್ದು. ಇಲ್ಲಿಂದ ನಡ್ಕೊಂಡು ಹೋಗುವಂತದ್ದು ಮತ್ತೆ ಬಿಸಿಲಿನಲ್ಲಿ ನಿಂತು ಬಸ್ಸನ್ನು ಕಾಯುವಂತ ಆ ಒಂದು ಜನ ದೃಶ್ಯವನ್ನು ಕಾಣಬಹುದು. ಜೊತೆಗೆ ಏನು ಇಲ್ಲಿಯ ಇಲಾಖೆಗಳಿರ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗಿರ್ಬೋದು, ಈ ಒಂದು ಆದೇಶವನ್ನು ಮಾಡುವಂತ ಸಂದರ್ಭ ಅಥವಾ ಈ ನಿರ್ಧಾರವನ್ನು ಕೈಗೊಳ್ಳುವಂತ ಆ ಮುಂಚಿತವಾಗಿ ಇಲ್ಲಿಯ ಜನರಿಗೆ ಮೂಲಭೂತ ಸೌಕರ್ಯವನ್ನ ಕೊಟ್ಟಿದ್ದೇವಾ ಅಥವಾ ಅದಕ್ಕೆ ಅದಕ್ಕೆ ಅಡ್ಜಸ್ಟ್ ಆಗ್ತಾರ ಅನ್ನುವಂಥದ್ದು ನೋಡಿಕೊಳ್ಬೇಕಿತ್ತು. ಜನರಿಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದನ್ನು ನೋಡದೆ ಈ ಒಂದು ಆದೇಶವನ್ನು ಮಾಡಿರುವಂತ ಅಥವಾ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರುವಂತದ್ದು ಎಷ್ಟು ಸರಿ ಅನ್ನುವಂಥದ್ದು ಸಾರ್ವಜನಿಕರ ಪ್ರಶ್ನೆ ಸುಭಾಷ್.
ಓಕೆ ಕಿಶೋರ್, ಈಗ ನೀವು ಏನೊಂದು ಪೂರ್ವ ನಿರ್ಧಾರ ತಗೊಳ್ಳದೆ ಇದನ್ನ ಈ ಈ ರೀತಿ ಏಕಾಏಕಿ ಡಿವೈಎಸ್ಪಿ ಅವರೊಂದು ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಿ ಹೇಳಿದ್ರಿ. ಯಾವುದೇ ಪೂರ್ವ ಸೂಚನೆಯನ್ನ ಅಲ್ಲಿನ ಸ್ಥಳೀಯರಿಗೆ ನೀಡಿಲ್ವಾ ಹೇಗೆ ಇದರ ಬಗ್ಗೆ?
ಆ ಇಲ್ಲಿ ಯಾವುದೇ ಒತ್ತಡಕ್ಕೆ ಮಣಿಯದ ಅಂತ ಹೇಳಿದ್ರೆ ಕೇವಲ ಟ್ರಾಫಿಕ್ ಜಾಮ್ ಸಮಸ್ಯೆ ಉಂಟಾಗುತ್ತೆ ಅನ್ನುವಂಥ ಒಂದು ಕಾರಣವನ್ನು ಅವರು ಹೇಳಿರುವಂತದ್ದು. ಆ ಒಂದು ಕಡೆಯಿಂದ bus K S R T C ಬಸ್ಗೆ ಬಸ್ ನಿಲ್ದಾಣಕ್ಕೆ ಬಸ್ಗಳು ಹೋಗ್ತಾ ಇಲ್ಲ ಅನ್ನುವಂತ ಇನ್ನೊಂದು ಕಾರಣ ಇರ್ಬೋದು. ಆ ಎರಡು ಕಾರಣಕ್ಕೆ ಅನುಗುಣವಾಗಿ ಈ ಒಂದು ನಿರ್ಧಾರವನ್ನು ಅವರು ಕೈಗೊಂಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಅಷ್ಟೇ. ಆದ್ರೆ ಅವರ ಹತ್ರ ನೇರವಾಗಿ ಮಾತಾಡುವಂತ ಇದಕ್ಕೆ ಯಾರು ಹೋಗಿಲ್ಲ. ಹಾಗಾಗಿ ಈ ನಿರ್ಧಾರವನ್ನು ಯಾವ ರೀತಿ ಯಾವ ರೀತಿಯಲ್ಲಿ ತಗೊಂಡಿದ್ದಾರೆ ಮತ್ತೆ ಯಾವ ಪ್ರಯೋಜನ ಆಗುತ್ತದೆ ಅನ್ನುವಂಥದ್ದು ಅದು ಕೂಡ ಗಮನಕ್ಕೆ ಬಂದಿಲ್ಲ. ಮತ್ತೆ ಈ ಒಂದು ನಿರ್ಧಾರದಿಂದ ಸಾಕಷ್ಟು ಜನರಿಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು ಅವರು ನೋಡಿ ಅನಂತರ ಮಾಡುವುದಿದ್ರೆ ಅದು ಸರಿ ಆಗ್ತಿತ್ತು. ಆದ್ರೆ ನೇರವಾಗಿ ಈ ಒಂದು ಫ್ಲೈಓವರ್ ಮೂಲಕ ವಾಹನಗಳನ್ನು K S R T C ಹೊಸ ಬಸ್ ನಿಲ್ದಾಣಕ್ಕೆ ಕಳಿಸುವಂತದ್ದು ಸರಿಯಲ್ಲ ಅನ್ನುವಂಥದ್ದು ಇಲ್ಲಿ ಸಾರ್ವಜನಿಕರ ಮತ್ತು ಇಲ್ಲಿಯ ಎಲ್ಲ ಏನು ಪ್ರಯಾಣಿಕರ ಒಂದು ಮಾತಾಗಿದೆ ಸುಭಾಷ್.
ಓಕೆ, ಧನ್ಯವಾದ ಕಿಶೋರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಟ್ಯಾಕ್ಸಿ ಕಟ್ತಾ ಇದೀವಿ, ನಮ್ಮ ದುಡ್ಡಲ್ಲಿ ಕಟ್ತಾ ಇರೋದು, ಸರ್ಕಾರ ದುಡ್ಡು ಕೊಡೋದಲ್ಲ. ಇನ್ಸೂರ್ ಕಟ್ತಾ ಇರೋದು ನಾವು. ಇನ್ಸ್ಪೆಕ್ಷನ್ ಆಗಿಲ್ಲ ಅಂತ ಯಾವನು ಹೇಳಂಗಿಲ್ಲ. ಪ್ರತಿಯೊಂದಕ್ಕೂ ಗಾಡಿಗೆ ಇನ್ಸ್ಪೆಕ್ಷನ್ ಇದೆ, ಪ್ರತಿ ಗಾಡಿ ಪರ್ಫೆಕ್ಟ್ ಆಗಿದೆ, ನಮ್ದು ಎಲ್ಲ ಕರೆಕ್ಟ್ ಇದೆ. ನಮಗೆ ಬೇಕಾಗಿರೋದು ನಮಗೆ ನ್ಯಾಯ. ನಮ್ಮ ಗಾಡಿಗೆ ಅಲ್ಲಿ ಬಸ್ ಬಿಡಬೇಕು, ಇಲ್ಲಾಂದ್ರೆ ನಮಗೆ ಇಲ್ಲಿ ಪಾರ್ಕಿಂಗ್ ಕೊಡಬೇಕು. ಎರಡೇ, ಎರಡರಲ್ಲಿ ಬೇರೆ ಯಾವುದೂ ಇಲ್ಲ.